ಕೋಲಾರಲ್ಲಿರ್ತಕ್ಕಂಥ ನಮ್ಮ ಪತ್ರಕರ್ತರು ನನ್ನನ್ನು ಕೇಳಿದರು ಏನಂತ ಸರ್ ಶ್ರೀನಿವಾಸಪುರ ಶಾಸಕರಾದಂಥ ರೆಡ್ಡಿರವರು ಮುಳುಬಾಗಲ್ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ರವರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರಂತೆ ಒಳಗಡೆ ಏನು ಚರ್ಚೆ ಆಗಿದೆ ಅಂತ ನಿಜಾನ ಅಂತ ಕೇಳಿದರು ನಾನು ಹೇಳಿದೆ ಒಂದು ನಿಮಿಷ ಕುತ್ಕೊಳ್ಳಿ ಬರ್ತೀನಿ ಅಂತ ಹೇಳಿಬಿಟ್ಟು ಚೇರ್ ಹಾಕಿ ಅವರಿಗೆಲ್ಲ ಕುಂಡಿಸ್ಕೊಡ್ ಒಂದು ಇಂಪಾರ್ಟೆಂಟ್ ವಿಷಯ ಕೇಳಿದಾಗ ನಾವು ಗೌರವ ಕೊಡಬೇಕು ಆಯಿತು ಅಂತ ಹೋಗಿ ಹೇಳಿದೆ ನಾನು ಅವರು ನಮ್ಮ ಪಕ್ಷದ ಒಬ್ಬರು ಹಿರಿಯರು ಇವರನ್ನು ಕರ್ಕೊಂಡೋಗಿ ನಮ್ಮ ಅಧ್ಯಕ್ಷರತ್ರ ಸಿ ಎಮ್ ಹತ್ರ ಮಾತಾಡಿರೋದು ನಿಜ ಇವರು ಬರ್ತೀವಿ ಹೇಳಿದ್ದಾರೆ ಅಲ್ಲಿ ನಮ್ಮ ಅಧ್ಯಕ್ಷರು ಏನು ಮಾಡಿದ್ದಾರೆ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ರಮೇಶ್ ಕುಮಾರ್ ಸ್ವಾಮಿಗಳನ್ನು ಕರೆದು ಸರ್ ಈ ಥರ ರೆಡ್ಡಿಯವರು ಪಾರ್ಟಿಗೆ ಕಾಂಗ್ರೆಸ್ಗೆ ಬರ್ತೀವಿ ಅಂತ ಹೇಳಿದ್ದಾರೆ ನಿಜನಾ ರೆಡ್ಡಿ ವೆಂಕಶಿವಾರೆಡ್ಡಿಯವರು ಕಾಂಗ್ರೆಸ್ ಬರ್ತೀನಿ ಅಂತ ಹೇಳಿದ್ದಾರೆ ನಿಮ್ಮದೇನಾದರೂ ಅಭ್ಯಂತರ ಇದೆಯಾ ಅಂತ ನಿಮ್ಮನ್ನು ಕೇಳೋಕ್ಕೆ ಕರೆದಿದ್ದೀನಿ ರಮೇಶ್ ಕುಮಾರ್ ಸ್ವಾಮಿಗಳೇ ಅಂತ ಕೇಳಿದ್ದಾರೆ ರಮೇಶ್ ಕುಮಾರ್ ಸ್ವಾಮಿಗಳೇರಿರುವ ಉತ್ತರ ಒಂದೇ ಅವರು ನನಗೆ ವೈಯಕ್ತಿಕವಾಗಿ ನನಗೂ ಏನು ಅವ್ರಿಗೂ ಏನೂ ಇಲ್ಲ ರಾಜಕೀಯವಾಗಿ ನಾವು ರೈವಲ್ಸೆ ಆದರೆ ನಮ್ಮ ಪಕ್ಷಕ್ಕೆ ಬರ್ತೀನಿ ಅಂದರೆ ನೂರಕ್ಕೆ ನೂರು ಭಾಗ ನನಗೆ ಸ್ವಾಗತ ಇದೆ ಆತನೇನಾದರೂ ಬರೆದರೆ ಪಕ್ಷದ ಕಾಯ್ದೆ ಪ್ರಕಾರ ಅವ್ರು ರಿಸೈನ್ ಮಾಡಿ ನಮ್ಮ ಪಕ್ಷಕ್ಕೆ ಬರಬೇಕು ಹಂಗೆ ಮಾಡಂಗಿದ್ರೂ ಅವರಿಗೆ ಸೂಚಕನಾಗಿ ನಾನೇ ಇರ್ತೀನಿ ಯಾರು ರಮೇಶ್ ಕುಮಾರಸ್ವಾಮಿಗಳಲ್ಲಿರೋದು ನಮ್ಮ ಅಧ್ಯಕ್ಷರ ಹತ್ರ ಸೂಚಕನಾಗಿ ನಾನೇ ಇರ್ತೀನಿ ಮುಳುಬಾಗ್ಲವರು ಬರ್ತಾರಲ್ಲ ಸಮೃದ್ಧಿ ಮಂಜುನಾಥ ಅಂತ ಕೇಳಿದ್ದಾರೆ ಸ್ವಾಮಿಗಳನ್ನ ಯಾರನ್ನ ರಮೇಶ್ ಕುಮಾರ್ ಸ್ವಾಮಿನ ಕೇಳಿದ್ದಾರೆ ಕೇಳಿದಾಗ ಅವರು ಹೇಳಿದ್ರು ಮಂಜುನೊಂದು ಮಾತು ಕೇಳಬೇಕಪ್ಪ ಈ ಮಾತನ್ನು ಮಂಜುದು ಅಷ್ಟೋ ಎಷ್ಟೋ ಜನ ಅಲ್ಲಿದ್ದಾರೆ ಮೊದಲು ನಾನು ಎಮ್ ಎಲ್ ಆಗಿದ್ದವನು ಅಂತ ಕೇಳಿದ್ದಾರೆ ನನಗೆ ರಮೇಶ್ ಕುಮಾರ್ ಸ್ವಾಮಿಗಳು ಫೋನ್ ಮಾಡಿದ್ರು ಅವ್ರು ನನ್ನ ನನ್ನ ಮಾತು ನೈನಾ ಬಿಡ್ಡ ಯಾಂಡವ್ ನೈನಾ ಅಂದರು ಸ್ವಾಮಿ ಹಿಂಗಿದ್ದೀರಿ ಹಿಂಗಿದ್ದೀ ಅಂತ ಇಲ್ಲ ಇಲ್ಲಿ ಡಿಸ್ಕಷನು ಈ ಥರ ಇಬ್ಬರು ಜೆ ಡಿ ಎಸ್ ಶಾಸಕರು ವೆಂಕಟವರೆ ರೆಡ್ಡಿ ಅವರು ಸಮೃದ್ಧಿ ಮಂಜಿಯವರು ಬರ್ತೀವಿ ಅಂತ ಡಿಸ್ಕಷನ್ ಆಗಿದೆ ನನ್ನನ್ನು ಕರೆದು ಮಾತಾಡಿದ್ರು ನನ್ನ ಒಪಿನಿಯನ್ ಹೇಳ್ಬಿಟ್ಟಿದ್ದೀನಿ ನಾನು ಅವ್ರು ಬರೋದಕ್ಕೆ ಸ್ವಾಗತ ಮಾಡ್ತೀನಿ ನಾನೇ ಅವರು ಸೂಚಿಕನಾಗಿದ್ದು ನಾನು ಎಲೆಕ್ಷನ್ ಕೂಡ ಮಾಡ್ತೀನಿ ಅಂತ ನಾನು ಹೇಳಿದ್ದೀನಪ್ಪ ನಿಂದೇನಪ್ಪ ಒಪಿನಿಯನು ಅಂತ ನನ್ನನ್ನು ಕೇಳಿದ್ರು ಅವರು ಸ್ವಾಮಿ ನೀವೇನು ತೀರ್ಮಾನ ಮಾಡಿದ್ರು ಆ ತೀರ್ಮಾನಕ್ಕೆ ನಾನು ಬದ್ದನಾಗಿರ್ತೀನಿ ನಮಗೆ ಪಕ್ಷ ಇಂಪಾರ್ಟೆಂಟು ವೈಯಕ್ತಿಕ ಇಂಪಾರ್ಟೆಂಟ್ ಅಲ್ಲ ಸಮೃದ್ಧಿ ಮಂಜು ಅಂದ್ರೇನು ಯಾರು ಯಾರಾದರೂ ನಮ್ಗೆ ಒಂದೇ ನಾನಾದರೂ ಒಂದೇ ಅವರಾದರೂ ಒಂದೇ ನನಗೆ ನೀವು ಓಕೆ ಅಂದರೆ ನಮ್ಮದೇನು ತೊಂದರೆ ಇಲ್ಲ ಸ್ವಾಮಿ ನಮ್ಮದು ಸೇಮ್ ಒಪಿನಿಯನ್ನು ಅಂತೇಳಿ ಇವತ್ತು ನಾನು ಹೇಳ್ತೀನಿ ನಾನು ಅವರು ನನ್ನ ಹತ್ರ ಏನು ಮಾತಾಡಿಲ್ಲ ಯಾರಾಗಿ ಸಮೃದ್ಧಿ ರೆಡ್ಡಿ ಅವರು ನನ್ನ ಹತ್ರ ಏನು ಮಾತಾಡಿಲ್ಲ ಅಲ್ಲಿ ನಡೆದಿರುವಂಥದ್ದು ರಮೇಶ್ ಕುಮಾರ್ ಸ್ವಾಮಿಗಳ ಹತ್ರ ಡಿಸ್ಕಷನ್ ಆಗಿರುವಂಥದ್ದನ್ನು ನನ್ನನ್ನು ಕೇಳಿದ್ದಕ್ಕೆ ನಾನು ಒಪಿನಿಯನ್ ಹೇಳಿದ್ದೀನಿ ನಾನು ಅದಕ್ಕೆ ರೆಡಿ ಇದ್ದೀನಿ ಅವ್ರು ಬಂದರೆ ನಾನು ಸ್ವಾಗತ ಮಾಡ್ತೀನಿ ಬರಲಿ ನಾನು ಅಷ್ಟು ನೀವು ಹೆಂಗೆ ಶ್ರೀನಿವಾಸಪುರದಲ್ಲಿ ಸೂಚಕನಾಗಿ ನಾನು ಹೋಗ್ತೀನಿ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತೀನಿ ಅಂತೇಳಿದ್ರು ಸೇಮ್ ನಾನು ಅಷ್ಟೇ ಮುಲ್ಬಾಗಲಲ್ಲಿ ನಾನು ವೋಟರ್ ಓಟರಾಗಿ ಕೊತ್ತೂರು ರಾಮಾಪುರ ಮರೆಯರು ಬೂತಿನ ಆಗಿ ನಾನು ನಾನು ಸೂಚಕನಾಗ ಹಾಕಿ ಅವ್ರ ಜೊತೆಯಲ್ಲಿ ಹೋಗಿ ನಾನು ಏನು ಬೇಕೋ ಅವ್ರಿಗೆ ಸಹಕಾರ ಕೊಡೋದಕ್ಕೆ ಅವ್ರ ಇರೋದಕ್ಕೆ ರೆಡಿ ನಾನು ಅವ್ರ ಜೊತೆ ಹೋಗ್ತೀನಿ ಅಂತ ಹೇಳಿರೋದು ನಿಜ ಅದನ್ನು ನಿಮ್ಮ ಪತ್ರಕರ್ತರು ಕೇಳಿದ್ರು ಅವ್ರಿಗೆ ಹೆಂಗೋ ಮಾಹಿತಿ ಸಿಗೋದು ಕೇಳಿದ್ರು ಈ ಆನ್ಸರನ್ನು ನಾನು ಕೊಟ್ಟಿದ್ದೀನಿ ಹೇಳಿದ್ದೀನಿ ಈಗಲೂ ನಿಮ್ಮ ಮುಖಾಂತರ ಇವತ್ತು ಮುಳುಬಾಗಲ ಸೊಸೈಟಿ ನಾನು ಟಿ ಎ ಪಿ ಎಸ್ ಎಮ್ ಎ ಸೊಸೈಟಿ ಅಧ್ಯಕ್ಷನಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಅಂತ ಎಲ್ರಿಗೂ ಗೊತ್ತಿದೆ ನಾನೇನು ಹೇಳಬೇಕಾಗಿಲ್ಲ ರೈತರಿಗೂ ಗೊತ್ತು ಎಲ್ಲೂ ಗೊತ್ತು ಇವತ್ತಿ ಕಾಫಿ ಕುಡಿತಾ ನನ್ನ ನನ್ನ ದುಡ್ಡಲ್ಲಿ ನಾನು ಕುಡಿತಾ ಇದ್ದೀನಿ ಯಾರ್ದು ಯಾರು ಬಂದಿರುವಂಥ ರೈತರುದು ನಮ್ಮ ಲೀಡರ್ಸ್ದು ಯಾರ್ದು ಅಲ್ಲ ನನ್ನ ದುಡ್ಡಲ್ಲಿ ನಾನು ಕಾಫಿ ಕುಡಿತಾ ಇದ್ದೀನಿ ಯಾವತ್ತೂ ಸೊಸೈಟಿಯಲ್ಲಿ ಕಾಫಿನೂ ಕೊಡಲ್ಲ ನಾನು ಗೌರವಧಾರ ಇನ್ನೂರು ರೂಪಾಯಿ ಕೊಡ್ತಾರೆ ನಮಗೆ ಸೊಸೈಟಿಯಲ್ಲಿ ಮೀಟಿಂಗ್ ಬಂದರೆ ಆ ಇನ್ನೂರು ರೂಪಾಯಿ ಯಾರಾದರೂ ಬಡಗು ಕೊಡಿ ಅಂದರೆ ಯಾರಾದರೂ ದೇವಸ್ಥಾನದಲ್ಲಿ ಉಂಡೀಲಿ ಹಾಕ್ಬಿಡ್ತೀನಿ ಅದನ್ನು ಉಂಡಿನಲ್ಲಿ ಹಾಕ್ತೀನಿ ನಾನು ತೊಗೊಂಡೋಗಿ ಆ ಥರ ಇರೋದು ಅಷ್ಟು ಅವ್ರು ಬಂದರೂ ಇದೇ ರೀತಿಯಲ್ಲಿ ನಾವು ನೋಡ್ಕೊಳ್ಳೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಇಷ್ಟೇ ಇಲ್ಲ ಖಂಡಿತವಾಗಲೂ ಕೋಲಾರರು ಎಲ್ಲ ರೀತಿಯಲ್ಲಿ ಚೆನ್ನಾಗಿದೆ ನಾವು ಪಾರ್ಲಿಮೆಂಟ್ ಚುನಾವಣೆಗೆ ತಯಾರಾಗಿ ರೆಡಿಯಾಗಿದ್ದೀವಿ ಇವರಿಬ್ರು ನಮಗೆ ಬಂದರೆ ಪಾರ್ಲಿಮೆಂಟ್ ಚುನಾವಣೆಗೆ ತುಂಬ ಅನುಕೂಲ ಆಗುತ್ತೆ ನಮಗೆ ಇವರಿಬ್ಬರಿಂದ ನಮ್ಗೆ ಅನುಕೂಲ ಆಗುತ್ತೆ ಅಂತ ನಮಗೊಂದು ಉದ್ದೇಶ ಇದೆ ಆದಮೇಲೆ ಪಾರ್ಲಿಮೆಂಟ್ ಚುನಾವಣೆ ವಿಚಾರದಲ್ಲಿ ತುಂಬ ಚೆನ್ನಾಗಿದೆ ನಮಗೆ ಆಲ್ರೆಡಿ ನಾವು ಈಗ ಹೇಳೋಕ್ಕೋದ್ರೆ ನಾವು ಐದು ಜನ ಎಮ್ ಎಲ್ ಎಸ್ ಇದ್ದೀವಿ ಎಂಟು ಪಾರ್ಲಿಮೆಂಟ್ ಸೆಕ್ಟರಲ್ಲಿ ಐದು ಜನ ಎಮ್ ಎಲ್ ಎಸ್ ಇದ್ದೀವಿ ಚಿಂತಾಮಣಿ ಸುಧಾಕರಣ ಇದ್ದಾರೆ ನಾನಿದ್ದೀನಿ ನಂಜೇಗೌಡ್ರವ್ರೆ ಎಸ್ ಎನ್ ನಾರಾಯಣಸ್ವಾಮಿ ಇದ್ದಾರೆ ರೂಪಮ್ನವ್ರು ಇದ್ದಾರೆ ನಾವೆಲ್ಲ ಇದ್ವಿ ಜೆ ಡಿ ಎಸ್ ಅವರು ಶ್ರೀನಿವಾಸಪುರ ಮುಲ್ಬಾಗ್ಲು ಶಿಡ್ಲಘಟ್ಟ ಮೂರು ಜನ ಇದ್ದಾರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಾವೆಲ್ಲ ರೀತಿಯಲ್ಲೂ ತಯಾರಾಗಿದ್ದೀವಿ ಖಂಡಿತವಾಗ್ಲೂ ನಾವು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ನಾವು ಗೆಲ್ತೀವಿ ಆಪ್ರೇಷನ್ ಅಸ್ತ ಅಲ್ಲ ಆಪ್ರೇಷನ್ ಅಷ್ಟ ಅಲ್ಲದೆ ಇದು ಯಾರಿಗೂ ಗೊತ್ತಾಗಲ್ಲ ಒಳಗಡೆ ಒಳಗಡೆ ಕೆಲಸ ಮಾಡೋದೆ ಆಪ್ರೇಷನ್ ಅನ್ನೋದು ಆಪರೇಷನ್ ಅನ್ನೋದು ಹೆಂಗೆ ಡೋರ್ ಹಾಕ್ಕೊಂಡು ಐ ಸಿ ಯು ಇದು ಕೊಟ್ಬಿಟ್ಟು ಆಪ್ರೇಷನ್ ಮಾಡೋದು ಅದು ಇದು ಆಪರೇಷನ್ ಅಲ್ಲ ಇದು ಇದು ಇರೋದು ಓಪನ್ ಓಪನ್ ಇದು ಇದು ಓಪನ್ ಇದು ಆಪ್ರೇಷನ್ ಎಲ್ಲ ಇದು ಓಪನ್ ನಮಗೋಸ್ಕರ ನಮ್ಮ ಪಕ್ಷದಕ್ಕೋಸ್ಕರ ಯಾರೇ ಬರ್ತೀನೋದು ನಾವು ಸ್ವಾಗತ ಮಾಡಕ್ಕೆ ಸಿದ್ಧವಾಗಿದ್ದೀವಿ ನಾವೆಲ್ಲರೂ ಸಂತೋಷ ಆಗ್ಬೋದು ಹೇಳಕ್ ಆಗೋದಿಲ್ಲ ಅಲ್ಲಿ ನಮ್ಮ ಇವಾಗ ರಮೇಶ್ ಕುಮಾರ್ ಸ್ವಾಮಿಗಳ ಹತ್ರ ಡಿಸ್ಕಷನ್ ಮಾಡಿರೋದನ್ನ ನಾನು ಹೇಳಿದೆ ರಮೇಶ್ ಕುಮಾರ್ ಸ್ವಾಮಿಗಳ ಹತ್ರ ನಾನು ಡಿಸ್ಕಶನ್ ಮಾಡಿರೋದು ಯಾರು ಸುಳ್ಳು ಅಂತ ಹೇಳಕ್ ಆಗೋದಿಲ್ಲ ಇದು ನೋಡ್ಬಿಟ್ಟು ನಮ್ಮ ಅಧ್ಯಕ್ಷ ರಮೇಶ್ ಕುಮಾರ್ ಸ್ವಾಮಿಗಳು ಮಾತಾಡಿದ್ದೆ ಸುಳ್ಳು ಅಂತ ಹೇಳಕ್ ಆಗುತ್ತಾ ನಾನು ಸುಳ್ಳೇಳಕ್ಕಾಗೋದಿಲ್ಲ ರಮೇಶ್ ಕುಮಾರ್ ಸ್ವಾಮಿ ಆಗಲೇ ನಾನು ಫೋನ್ ಮಾಡಿ ಕೇಳಿದೆ ಸ್ವಾಮಿ ಹಿಂಗೆ ಪತ್ರಕರ್ತೀನಿಂಗೆ ಕೇಳಬಿಟ್ರು ನಾನು ಹಿಂಗೆ ಹೇಳಿದ್ದೀನಿ ಅಂತ ಅವ್ರು ಏನಾದರಂತೆ ಅಂತ ನೀವು ಏನೋ ತೊಪ್ ಶೇಷಣ್ಣವ ದೊಂಗತನ ಜೇಷ್ನವಾ ಏನು ಯಾವುದಂತ ಏನ ನೀನು ಏನಿದ್ಯೋ ನಾ ಅದನ್ನೇ ಮಾತಾಡಿದ್ಯಾ ಬೇರೆ ಇಲ್ವಲ್ಲ ಇರೋದನ್ನೇ ಮಾತಾಡಿದೆ ಬಿಡು ಪರವಾಗಿಲ್ಲ ಅಂತ ಈಗ ತೆರಿಗೆ ಕರ್ನಾಟಕದ ನನಗೆ ಡೆಲ್ಲಿನಲ್ಲಿ ತೆರಿಗೆಯನ್ನು ನಮ್ಮ ಕರ್ನಾಟಕಕ್ಕೆ ಬರಬೇಕಾಗಿದ್ದಂಥದ್ದು ಪಾಲು ಬಂದಿಲ್ಲ ಅಂತ ನಾವೆಲ್ಲ ಹೋಗಿ ಸ್ಟ್ರೈಕ್ ಮಾಡಿದ್ವಿ ಪ್ರೈಮ್ ಮಿನಿಸ್ಟರ್ ಗಮನಕ್ಕೂ ತಂದಿದ್ದೀವಿ ಅವರು ಅದ್ರ ಮೇಲೆ ಚರ್ಚೆ ಮಾಡಿ ನಮ್ಮ ಪಾಲು ಏನು ಬರಬೇಕೋ ನಮ್ಗೆ ಕೊಡ್ತಾರೆ ನಾನು ಹೇಳೋದು ಇಷ್ಟೇ ಸೆಂಟ್ರಲ್ ಗೌರ್ಮೆಂಟು ಪ್ರೈಮ್ ಮಿನಿಸ್ಟ್ ಅಂತ ಹೇಳಿದ್ರೆ ಈ ದೇಶಕ್ಕೆ ತಂದೆ ಇದ್ದಂಗೆ ಅವರು ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರಿಗೆ ಮಕ್ಕಳಿದ್ದಂಗೆ ಮುಖ್ಯಮಂತ್ರಿಗಳಿಗೆ ಮಂತ್ರಿಗಳಿಗೆ ಮಕ್ಕಳಿದ್ದಂಗೆ ಮಕ್ಳು ಮಂತ್ರಿಗಳಿಗೆ ಬಂದು ನಾವೆಲ್ಲ ಮಕ್ಕಳಿದ್ದಂಗೆ ಎಮ್ ಎಲ್ ಎಸ್ ಎಲ್ಲ ಮಕ್ಕಳಿದ್ದಂಗೆ ಯಾರು ದ್ರೋಹ ಮಾಡಬಾರ್ದು ಆದ್ದರಿಂದ ನಾನು ನಮ್ಮ ಭಾಗದ ಏನು ಕರ್ನಾಟಕ ರಾಜ್ಯಕ್ಕೆ ಬರಬೇಕಾಗಿರುವಂಥ ಪಾಲೇನಿದೆಯೋ ಆ ಪಾಲನ್ನು ಮಕ್ಕಳಿಗೆ ಅನ್ಯಾಯ ಆಗದಂಗೆ ಪ್ರೈಮ್ ಮಿನಿಸ್ಟ್ರು ನೋಡ್ಕೋಬೇಕು ಅನ್ನೋದು ನನ್ನ ಉದ್ದೇಶ ಆದರೂ ಖಂಡಿತ ಅವ್ರು ಮಾಡ್ತಾರೆ ಪ್ರೈಮ್ ಮಿನಿಸ್ಟ್ರು ಆ ರೀತಿಯಾದಂಥ ಯೋಚನೆ ಇರುವಂಥವರು ಮುನ್ಸೂಚನೆಗಳ ಯೋಚನೆ ಇರುವಂಥವ್ರು ಖಂಡಿತವಾಗ್ಲೂ ಅವರು ಮಾಡ್ತಾರೆ ಅಂತ ಅವ್ರ ಮೇಲೆ ಒಂದು ನಂಬಿಕೆ ಇದೆ ಮಾಡ್ತಾರೆ ನಮ್ಮ ರಾಜ್ಯಕ್ಕೇನು ಅನ್ಯಾಯ ಆಗೋದಿಲ್ಲ ಮಾಡ್ತಾರೆ ನಾವು ಮೊನ್ನೆ ಹೋಗಿ ಸ್ಟ್ರೈಕ್ ಮಾಡಿ ಬಂದಿರೋದಕ್ಕೆ ಅವ್ರಿಗೂ ಗೊತ್ತಾಗಿರುತ್ತೆ ಆ ಗೊತ್ತಾಗಿರೋದ್ರಿಂದ ನಮ್ಮ ರಾಜ್ಯದ ಏನು ಪಾಲು ಬರಬೇಕು ಆ ರಾಜ್ಯ ಪಾಲವನ್ನು ನಮಗೆ ಕೊಟ್ಟೆ ಕೊಡ್ತಾರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ